ನೀರವದ್ಯ ಸುಗುಣರತ್ನಧಾಮ ರಾಮಾಲಯದಿ ನೀಡು ಎನಗೆ ತವ ಭವ್ಯ ನಾಮ ಶ್ಯಾಮ ಸುಂದರ ನೀರವದ್ಯ ಸುಗುಣರತ್ನಧಾಮ ಧಾಮ. ಸನ್ಮನ ಸರಸಿನಲಿ ನಿಜ ಪಾದಾಬ್ಜವನರಳಿಸಿ ಕ್ಷೇಮಧಾಮಗತ ವಿದ್ಯೇಶ ವಿಠಲನೆ ಬೇಡುವೆ, ವಿದ್ಯೇಶ ವಿಠಲನೆ ಬೇಡುವೆ ಬೇಡುವೆ, ವಿದ್ಯೇಶ ವಿಠಲನೆ ಬೇಡುವೆ ಬೇಡುವೆ, ವಿದ್ಯೇಶ ವಿಠಲನೆ ಬೇಡುವೆ. ಸನ್ಮನ ಸರಸಿಲಲಿ ನಿಜ ಪಾದಾಬ್ಜವನರಳಿಸಿ ಕ್ಷೇಮಧಾಮಗತ ವಿದ್ಯೇಶ ವಿಠಲನೆ ಬೇಡುವೆ. ನಾಮಾಮೃತವ ನುಣಿಸಿ ಸಲಹೋ ನೀ ಸತ್ಕಲೇಶ ರಾಮಕಥಾ ನಿಲಯಾಧಿವಾಸ ಹರೇ ಶ್ರೀನಿವಾಸ. ರಾಮಕಥಾ ನಿಲಯಾಧಿವಾಸ ಹರೇ ಶ್ರೀನಿವಾಸ ಶ್ಯಾಮ ಸುಂದರ ನೀರವದ್ಯ ಸುಗುಣರತ್ನಧಾಮ ಧಾಮ.
ಪ್ರಸ್ತಾವನೆಯನ್ನು ಮಾಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ತೀರ್ಥ ಶ್ರೀಪಾದರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ನೆರೆದಿರುವಂಥ ಎಲ್ಲ ಹರಿದಾಸ ಬಂಧುಗಳೇ, ನಮಗೆಲ್ಲ ತಿಳಿದಿರೋ ಹಾಗೆ ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭ ಆಯಿತು. ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಮತ್ತು ಶ್ರೀಶ ಸೌಹಾರ್ದ ಬಹುಶಃ ಒಂದು ಮೂರು ನಾಲ್ಕು ತಿಂಗಳ ಅಂತರದಲ್ಲಿ ಒಟ್ಟಿಗೆ ಶುರುವಾಯಿತು ಅಂತ ನಾನು ಭಾವಿಸ್ತೇನೆ. ಅನೇಕ ಸಂದರ್ಭಗಳಲ್ಲಿ ನಾನು ಹೇಳಿದ್ದೆ, ದಾಸ ಸಾಹಿತ್ಯ ನಿಜವಾಗ್ಲೂ ನಿಜ ಮೂಲ ಯಾವುದು ಅಂದರೆ ನಮ್ಮ ಉಡುಪಿ ಶ್ರೀಮದಾಚಾರ್ಯರ ಏನು ಸರ್ವಮೂಲ ಗ್ರಂಥಗಳಿದ್ದಾವೆ, ಅದರ ವೇದಾಂತ, ಆ ತತ್ವವಾದ, ಆ ದ್ವೈತ ಸಿದ್ಧಾಂತವನ್ನು ಮೂಲ ಸಂಸ್ಕೃತದಲ್ಲಿ ಇದ್ದಿದ್ದು ನಮಗೆಲ್ಲ ಗೊತ್ತಿದೆ. ಸಂಸ್ಕೃತದಲ್ಲಿ ಇದ್ದಿದ್ದನ್ನು ಅದನ್ನು ಮ ಜನರ ಆಡು ಭಾಷೆಯಲ್ಲಿ ಅಂದರೆ ಕನ್ನಡದಲ್ಲಿ ಮನೆ ಮನೆಗಳಿಗೆ ಮನಗಳಿಗೆ ತಲುಪಿಸುವಂಥ ಕೆಲಸವನ್ನು ಐನೂರು ಐನೂರೈವತ್ತು ವರ್ಷಗಳ ಹಿಂದೆ ವ್ಯಾಸರಾಜ ತೀರ್ಥರು ಹಂಪಿಯಲ್ಲಿ ಶುರು ಮಾಡಿದ್ರು. ಅವರು ಪುರಂದರದಾಸರಿಗೆ, ಕನಕದಾಸರಿಗೆ ದಾಸ ದೀಕ್ಷೆಯನ್ನು ಕೊಟ್ಟು ಹರಿದಾಸ ಸಾಹಿತ್ಯದ ಒಂದು ಬೀಜಾಂಕುರವನ್ನು ಮಾಡಿದ್ರು. ಇದೆಲ್ಲ ನಿಮ್ಗೆ ತಿಳಿದಿರುವಂಥ ವಿಷಯ. ಆಗಿನ ಕಾಲದಲ್ಲಿ ಸಂಸ್ಕೃತನೇ ಅತ್ಯಂತ ಶ್ರೇಷ್ಠವಾಗಿದ್ದು ಅಂತ. ಹಾಗಾಗಿ ದ ವ್ಯಾಸಕೂಟ, ದಾಸಕೂಟ ಅಂತ ಎರಡು ಒಟ್ಟೊಟ್ಟಿಗೆ ಶುರು ಮಾಡಿದ್ರು. ಸಂಸ್ಕೃತಿ ಸಂಸ್ಕೃತದಲ್ಲಿ ಕಲಿಯುವಂಥ ವೇದಾಧ್ಯಯನ ಮಾಡೋರಿಗೆ ಅದು ವ್ಯಾಸಕೂಟ, ಕನ್ನಡದಲ್ಲಿ ಮನೆ ಮನೆಗಳಿಗೆ ಪದಪದ್ಯಗಳ ಮೂಲಕ ಈ ತತ್ವಜ್ಞಾನವನ್ನು ಪ್ರಚಾರ ಮಾಡಲಿಕ್ಕೆ ಈ ದಾಸಕೂಟ ಶುರುವಾಯಿತು. ಒಂದು ವಿಷಯ ಅಂತ ಹೇಳಿದ್ರೆ, ನೂರಾರು ಜನ, ನೂರಾರು ಹರಿದಾಸರು ಆಗಿ ಹೋಗಿದ್ದಾರೆ. ಅದೇನು ಶ್ರೀಮದಾಚಾರ್ಯರ ತತ್ವಜ್ಞಾನ ಇತ್ತು, ತತ್ವ ಸಿದ್ಧಾಂತ ಇತ್ತು, ದ್ವೈತ ಸಿದ್ಧಾಂತವಿತ್ತು, ಅದನ್ನು ಸಾಮಾನ್ಯ ಕನ್ನಡದ ಆಡುಭಾಷೆಯಲ್ಲಿ ಅದನ್ನು ಮನೆ ಮನೆಗಳಿಗೆ ಪದ್ಯಗಳ ಮೂಲಕ ಅದನ್ನು ತಿಳಿಸುವಂಥ ಬಹುದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಇದರಲ್ಲಿ ಅನೇಕ ಮಠಗಳ ಯತಿಗಳು ಕೂಡ ಇದರಲ್ಲಿ ಸೇರ್ಕೊಂಡಿದ್ದಾರೆ. ಅದ್ರ ಬಗ್ಗೆ ತುಂಬ ದೊಡ್ಡ ಮಾತಾಡಲಿಕ್ಕೆ ಹೋಗೋದಿಲ್ಲ ನಾನು. ಆದರೆ ಒಂದು ತಮಗೆಲ್ಲ ತಿಳಿದಿರುವಂಗೆ ಈವನ್ ಮಂತ್ರಾಲಯ ಪ್ರಭುಗಳಾದ ರಾಘವೇಂದ್ರ ಸ್ವಾಮಿಗಳು ಕೂಡ ಒಂದು ಇಂದು ಎನಗೆ ಗೋವಿಂದ ಅಂತೇಳಿ ಅದೊಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಅದೆಲ್ಲ ನಿಮಗೆಲ್ಲ ಗೊತ್ತಿದೆ ನನಗೆ. ಇತ್ತೀಚಿನ ವರ್ಷಗಳಲ್ಲಿ ನನಗೆ ನೆನಪಿರುವ ಹಾಗೆ ಗುರು ಸ್ವಾಮಿಗಳು ಹೇಳಬೇಕು, ಯತಿಗಳಾದರೂ ಕೃತಿ ಕೃತಿಗಳನ್ನ ರಚನೆ ಮಾಡಿದ್ದು ಬಹುಶಃ ಇಲ್ಲ, ಇದ್ರೂ ಒಂದೆರಡು ಆಚೀಚೆ ಇರ್ಬೋದೇನೋ, ಸ್ವಾಮಿಗಳು ಹೇಳಬೇಕಷ್ಟೆ. ನನ್ನ ಸೀಮಿತ ಜ್ಞಾನದಲ್ಲಿ ಹೇಳಬೇಕಂದ್ರೆ ಯತಿಗಳು ಇದನ್ನು ರಚನೆ ಮಾಡಿದ್ದಿಲ್ಲ. ಬಹಳ ವಿಶೇಷ ಅಂತ ಅಂದರೆ ನಮ್ಮ ಭಂಡಾರಕೇರಿ ಮಠದ ಸ್ವಾಮಿ ವಿದ್ಯೇಶ ತೀರ್ಥರು ವಿದ್ಯೇಶ ವಿಠಲ ಅಂತ ಒಂದು ಅಂಕಿತ ನಾಮದಿಂದ ಮುನ್ನೂರ ಹತ್ತು ಕೃತಿ ಕೃತಿ ಕೀರ್ತನೆಗಳನ್ನ ರಚನೆ ಮಾಡಿದ್ದಾರೆ. ಬಹಳ ದೊಡ್ಡ ವಿಶೇಷ ಇದು. ಯತಿಗಳು, ಸ್ವಾಮಿಗಳು ಅವರು ಪ್ರವಚನ ಮಾಡೋದು, ಪ್ರವಚನ ನಾವು ಕೇಳೋದು, ಕೃತಿಗಳು ಪದಪದ್ಯಗಳ ಮೂಲಕ ರಾಗ ಸಂಯೋಜನೆ ಮಾಡಿ ರಾಗವಾಗಿ ಹಾಡಿದಾಗ ನಾವು ಕೇಳೋದು, ಕೇಳೋದು ಯಾವತ್ತು ಉಳಿತದೆ. ನಾವು ಅಂದರೆ ಆಹ್ವಾದನೆ ಮಾಡುವಂಥದ್ದು ಅದು ಮನಸ್ಸಲ್ಲಿ ಹೃದಯಕ್ಕೆ ತಟ್ಟತೆ. ಅದು ಅಂಥ ಅದ್ಭುತ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಸೊ ನನಗೆ ಇದೊಂದು ತುಂಬ ಆಸೆ ಇತ್ತು, ನಮ್ಮ ದಾಸಸಾಹಿತ್ಯ ಸೇವಾ ಪ್ರತಿಷ್ಠಾನದ ವತಿಯಿಂದ ಸ್ವಾಮಿಗಳು ಇಲ್ಲಿ ಚಾತುರ್ಮಾಸ್ಯದಲ್ಲಿ ಅನೇಕ ವರ್ಷಗಳು ಡಿಕೇಟ್ಸ್ ಆಗೋಗಿದೆ. ಯಾವುದೇ ಒಂದು ಯತಿಗಳು ಇಲ್ಲಿ ಚಾತುರ್ಮಾಸ್ಯಕ್ಕೆ ನಮ್ಮ ಮಂಗಳೂರಲ್ಲಿ ಕೂತಿಲ್ಲ. ಇದು ಒಂದು ದೊಡ್ಡ ಅವಕಾಶ ಇದು. ಅದಕ್ಕೆ ಇವರು ನಾನು ಯೋಚನೆ ಮಾಡಿದ್ದಂತ ಹೇಳಿದ್ರೆ, ನಮ್ಮ ಗುರುಗಳು ರಚನೆ ಮಾಡಿದಂಥ ಕೃತಿಗಳನ್ನ ಮಾತ್ರ, ಈಗ ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಮೋಹನ್ ದಾಸರು ಬೇಕಾದಷ್ಟು ಇದ್ದಾರೆ. ಅದು ಬಿಟ್ಬಿಟ್ಟು ನಮ್ಮ ಗುರುಗಳು ರಚನೆ ಮಾಡಿದಂಥ ವಿದ್ಯೇಶ ವಿಠಲ ಅಂತ ಅಂಕಿತ ನಾಮದಿಂದ ಏನು ಕೃತಿಗಳನ್ನ ರಚನೆ ಮಾಡಿದ್ದಾರೆ ಅದನ್ನು ಮಾತ್ರ ಹಾಡಬೇಕು. ಒಂದು ಅವರ ಚಾತುರ್ಮಾಸ್ಯದಲ್ಲಿ ಒಂದು ದಿವಸ ಈ ಸಂಜೆ ಒಂದು ಹರಿನಾಮ ಸ್ಮರಣೆ ಆಗಬೇಕು ಅಂತ ತುಂಬ ಆಸೆ ಇತ್ತು. ಅದನ್ನು ಗುರುಗಳಲ್ಲಿ ಅರಿಕೆ ಮಾಡಿಕೊಂಡೆ. ಹಾಗೆ ನಮ್ಮ ನಮ್ಮ ಹಿರಿಯರಾದಂಥ ಪುರಾಣಿಕರು, ಕಲ್ಕರು ಎಲ್ಲರ ಹತ್ರ ಕೇಳ್ಕೊಂಡಾಗ ಭಾಳ ಸಂತೋಷದಿಂದ ಒಪ್ಕೊಂಡ್ರು. ಬಟ್ ಯಾರನ್ನು ಹಾಡ್ಸೋದು ಅಂತ, ಯಾರ ಯಾರ ಮೂಲಕ ಹಾಡಿಸ್ಬೇಕು ಅಂತ. ಅವಾಗ ಅಂದರೆ ಇವರ ಕೃತಿಗಳು ಮಾತ್ರ ಅದಕ್ಕೆ ರಾಗ ಸಂಯೋಜನೆ ಮಾಡಿ ಹಾಡೋರು ಬೇಕಲ್ಲ. ಅವಾಗ ಗುರುಗಳು ನಾನು ಕೇಳಿದಾಗ ನಮ್ಮ ಶ್ರೀಶ ಸೌಹಾರ್ದ ಪಬ್ಲಿಕ್ ಸೋಷಿಯಲ್ಗೆ ಗುರುಗಳು ಬಂದಿದ್ದರು, ಅವ್ರನ್ನೇ ಕೇಳಿದೆ. ಅವಾಗ ಅವರು ಹೇಳಿದ್ದು, ಬೆಂಗಳೂರಲ್ಲಿ ವಿದುಷಿ ಶುಭಾ ಸಂತೋಷ್ ಶುಭಾ ಸಂತೋಷ್ ಇದ್ದಾರೆ. ಮೇಡಮ್, ಒಂದು ನಿಮಿಷ ಇದ್ನೇರಿ ಮೇಡಮ್. ಭಾಳ ಅದ್ಭುತ ಗಾಯಕಿ. ನೀವು ನೆನ್ಪಿಡಿ ಬಂಧುಗಳೇ, ಇನ್ನೂರ ಮುನ್ನೂರ ಹತ್ತು ಕೃತಿಗಳೇನು ರಚನೆ ಮಾಡಿದ್ದಾರೆ ಗುರುಗಳು, ಅದರಲ್ಲಿ ಇನ್ನೂರೈವತ್ತಕ್ಕಿಂತ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಕೃತಿ ಕೃತಿಗಳಿಗೆ, ಕೀರ್ತನೆಗಳಿಗೆ ಶುಭ ಸಂತೋಷ್ ಅವರು ಅದಕ್ಕೆ ರಾಗ ಸಂಯೋಜನೆ ಮಾಡಿ ಅದನ್ನು ಹಾಡಿದ್ದಾರೆ. ಅದರ ಬಗ್ಗೆ ಹೇಳ್ತಾ ಹೋದರೆ ನಮಗೆ ಟೈಮ್ ಆಗುತ್ತೆ, ಇಲ್ಲಾಂದರೆ ಅವ್ರ ಬಗ್ಗೆ ತುಂಬ ಹೇಳಲಿಕ್ಕಿದೆ ನನಗೆ. ಸೊ ಪ್ರತಿ ವರ್ಷವೂ ಕೂಡ, ಕಳೆದ ವರ್ಷ ಕೂಡ ಆನ್ಲೈನಲ್ಲಿ ನಮ್ಮ ಗುರುಗಳ ವಿದ್ಯೇಶ ತೀರ್ಥರ ರಚನೆಗಳ ಬಗ್ಗೆ ಆನ್ಲೈನ್ ಕಾಂಪಿಟೇಷನ್ ಮಾಡ್ತಾರೆ. ಮುನ್ನೂರು ನಾನ್ನೂರು ಜನ ಕಾಂಪಿಟೇಷನ್ ಈಗ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ ಆನ್ಲೈನಲ್ಲಿ. ಭಾಳ ಅದ್ಭುತ. ಅಂದರೆ ಬಹುಶಃ ನಿಮ್ಮ ಅದರಲ್ಲಿ ಇವರಲ್ಲ, ಈಗೇನು ಪ್ರಾರ್ಥನೆ ಮಾಡಿದ್ರು ಪ್ರಸನ್ನ ಅವರು, ಅದರಲ್ಲಿ ವಿನ್ನರ್ ಅಲ್ಲ, ಫಸ್ಟ್ ಪ್ಲೇಸ್ ತಗೊಂಡಿರೋರು ನಮ್ಮ ಉಡುಪಿಯವರು, ಉಡುಪಿಯಿಂದ ಬಂದಿದ್ದಾರೆ. ನಮ್ಮ ಶುಭ ಸಂತೋಷ್ ಜೊತೆ ಅವರು ಕೂಡ ಜೊತೆಗೆ ಹಾಡಲಿಕ್ಕಿದ್ದಾರೆ. ತಮಗೆಲ್ಲ ತಿಳಿದಿರೋ ಹಾಗೆ ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನ ಬಹುಶಃ ಅನೇಕರಿಗೆ ಗೊತ್ತಿಲ್ಲ. ದಾಸ ಸಾಹಿತ್ಯ ಸೇವಾ ಪ್ರತಿಷ್ಠಾನಕ್ಕೆ ಗೌರವಾಧ್ಯಕ್ಷರು, ಗೌರವ ಸಲಹೆಗಾರರು ಯಾರು ಅಂತ ನಮ್ಮ ಪ್ರೊಫೆಸರ್ ಪುರಾಣಿಕರು. ನೆನಪಿದೆಯಾ ಸರ್? ಎಷ್ಟೋ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದಿದ್ದೇವೆ ಅನೇಕ ವರ್ಷಗಳಿಂದ. ಮಂಗಳೂರಲ್ಲಿ ಆರಂಭದ ದಿನಗಳಲ್ಲಿ ಇಲ್ಲಿತ್ತು. ಆಮೇಲೆ ಇತ್ತೀಚಿನ ವರ್ಷಗಳಲ್ಲಿ ನಾವು ರಾಮಕೃಷ್ಣಾಶ್ರಮದ ಸಭಾಂಗಣದಲ್ಲಿ ತಿಂಗಳಿಗೆ ಒಂದು ಹರಿದಾಸರ ಕೃತಿ ಕೀರ್ತನೆಗಳನ್ನ ನಾವು ಒಂದು ಕನ್ಸರ್ಟ್, ಒಂದು ಮ್ಯೂಸಿಕ್ ಕನ್ಸರ್ಟನ್ನು ಮಾಡುವಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಕಳೆದ ನಾಲ್ಕು ವರ್ಷಗಳಿಂದ ನಾವು ಇದು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ತಿಂಗಳಿಗೊಂದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಇದ್ದಾರೆ ಒಳ್ಳೊಳ್ಳೆ ಸಿಂಗರ್ಸು, ಅವನ್ನೆಲ್ಲರೂ ಕೂಡ ನಮ್ಮ ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿಗೆ ಅಂದರೆ ಉಡುಪಿಗೆ ಬಂದಾಗ ಇಲ್ಲ ಮಂಗಳೂರಿಗೆ ಬಂದಾಗ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೇವೆ, ನೀವು ಒಂದು ದಿವಸ ಮುಂಚೆ ಬನ್ನಿ, ಇಲ್ಲ ಒಂದು ದಿವಸ ನಂತರ ಹೋಗಿ ಅಂತ ಬಂದು ಇಲ್ಲಿ ಆ ಸಮಯನ ಹೊಂದಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಇದರಲ್ಲಿ ಭಾಗಶಃ ಫಿಫ್ಟಿ ಪರ್ಸೆಂಟ್ ನಮ್ಮ ಶ್ರೀಶ ಸೌಹಾರ್ದ ಸ್ಪಾನ್ಸರ್ ಮಾಡ್ತಾ ಇದೆ. ಉಳಿದಿದ್ದೆಲ್ಲ ನಾವೇ ಸ್ನೇಹಿತರು, ನಾವೇ ಶೇರ್ ಮಾಡ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ರಾಮಕೃಷ್ಣ ಆಶ್ರಮ ಅಂತಂದರೆ ಅದು ಆಡಿಟೋರಿಯಂನಲ್ಲಿ ಅವರು ಉಚಿತವಾಗಿ ಕೊಡ್ತಾ ಇದ್ದಾರೆ ಬ್ಯಾನರು. ಮತ್ತು ಆಮೇಲೆ ಬಂದವ್ರಿಗೆ ಅಷ್ಟು ಮುನ್ನೂರು ಜನ ಐನೂರು ಜನ ಬಂದರೂ ಕೂಡ ಅಷ್ಟು ಜನಕ್ಕೂ ಟೀ ಮತ್ತು ಬಿಸ್ಕೆಟ್ಸ್ ಅವರು ಮಠದ ಕಡೆಯಿಂದ ಕೊಡ್ತಾ ಇದ್ದಾರೆ. ಸೊ ತಾವೆಲ್ಲ ಬಂದಿರ್ಬೋದು, ತುಂಬ ನೀವೆಲ್ಲ ಬಂದಿರಬೇಕು.
ಸೊ ಈ ರೀತಿಯ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಮತ್ತು ಶರವು ದೇವಸ್ಥಾನದಲ್ಲಿ ಮತ್ತು ಇಲ್ಲಿ ನಮ್ಮ ಧ್ಯಾನ ಮಂದಿರದಲ್ಲಿ ಕೂಡ ಎಂ ಎಸ್ ಗಿರಿಧರ್ ಅವರಿಂದ ಮತ್ತು ಈ ಪುತ್ತೂರು ನರಸಿಂಹನಾಯಕ್ ಅವರು ಇಲ್ಲಿ ಮಂಗಳೂರಿಗೆ ಕರೆಸಿ ಹರಿದಾಸರ ಕೃತಿ ಕೀರ್ತನೆಗಳನ್ನು ಹೇಳಿಕೊಡುವಂಥ ನೂರು ಇನ್ನೂರು ಜನ ಸೇರ್ ಸೇರ್ತಾ ಇದ್ರು ಇಲ್ಲಿ ಹಾಡಲಿಕ್ಕೆ. ಅದನ್ನು ಪದೇ ಪದೇಗಳು ಹೇಳಿಕೊಟ್ಟಿದ್ದಾರೆ ಅವರು, ವಿತ್ ನೋಟೇಶನ್ ಹೇಳ್ಕೊಟ್ಟಿದ್ದಾರೆ. ಅನೇಕ ವರ್ಷಗಳ ತನಕ ಹೇಳ್ಕೊಟ್ಟಿದ್ದಾರೆ. ಸುಮಾರು ಮೂರು ವರ್ಷ ಅನ್ಸುತ್ತೆ ಆ ಥರ ಕಾರ್ಯಕ್ರಮ ಮಾಡಿದ್ದೇವೆ. ಆಮೇಲೆ <clears throat> ಮತ್ತು ಅವರಲ್ಲಿ ನಮ್ಮ ಇದು ವಿಶೇಷ ಯಾಕೆ ಈ ಜನ್ಮ ತಾಳ್ತು, ಯಾಕೆ ಆಸಕ್ತಿ ಬಂತು ನಮಗೆ ದಾಸಾಹಿತ್ಯದಲ್ಲಿ ಅಂತ ಹೇಳಿದ್ರೆ, ನಾವು ಕಳೆದ ಐನೂರು ಐನೂರು ಐನೂರೈವತ್ತು ವರ್ಷಗಳಿಂದ ಜಾತ್ರೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಈ ಹರಿದಾಸರ ಕೃತಿ ಕೀರ್ತನೆಗಳನ್ನು ಹಾಡೋದನ್ನು ನಾವು ಕೇಳ್ತಾ ಬಂದಿದ್ದೇವೆ. ಬಟ್ ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, we have been enjoying the music. ಅವರು ಹಾಡೋರು ಎಷ್ಟು ಚಂದ ಹಾಡ್ತಾರೆ, ವಾಯ್ಸ್ ಮಾಡ್ಯುಲೇಷನ್ ಎಷ್ಟು ಚೆನ್ನಾಗಿದೆ, ತಬಲ, ಹಾರ್ಮೋನಿಯಮ್ಮು, ವಯಲಿನ್ ಎಷ್ಟು ಚೆನ್ನಾಗಿ ನುಡಿಸ್ತಾರೆ ಅಂತ. But we never realised the lyrics. ಆ ಆ ಕೃತಿಗಳ ಸಾಹಿತ್ಯವನ್ನು ನಾವು ಅದ್ರ ಬಗ್ಗೆ ಗಮನ ಕೊಡಲಿಲ್ಲ. ತುಂಬ ಮೆಜರ್ ನೈಂಟಿ ಏಯ್ಟ್ ಪರ್ಸೆಂಟ್ ನಾವು ಗಮನ ಕೊಡಲೇ ಇಲ್ಲ. ಸೊ ಹಾಗಾಗಿ ಆದರೆ ಒಂದೊಂದು ಕೃತಿಗಳದು ಹೇಗಿದೆ ಅದು ಸತ್ವ ಅಂತ ಹೇಳಿದ್ರೆ ನಮ್ಮ ಜೀವನದ ದಾರಿಯನ್ನೇ ಬದಲು ಮಾಡ್ಬೋದು, ಬದಲು ಮಾಡಲಿಕ್ಕೆ ಸಾಧ್ಯ ಇದೆ, ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಇದೆ. ಅಂತಂಥ ಕೃತಿ ರತ್ನಗಳೆಲ್ಲ ಅದರಲ್ಲಿ. ಪುರಂದರದಾಸರು, ವಿಜಯದಾಸರು, ಮೋಹನ್ ದಾಸರು, ಜಗನ್ನಾಥದಾಸರು ಇವರೆಲ್ಲ ಹೆಂಗಂದ್ರೆ ಅವರು ಅವ್ರು ಹೇಳಿದ್ದೆಲ್ಲ ಮಾತಾಡಿದ್ದೆಲ್ಲ ಕೃತಿಗಳಾಗ್ಬಿಟ್ಟಿದ್ದಾವೆ. ಎಂತೆಂಥ ಒಂದೊಂದು ಕೃತಿಗಳ ಸಾಹಿತ್ಯ ನೋಡ್ಬಿಟ್ರೆ ಜನ್ಮ ಸಾರ್ಥಕ ಆಗ್ಬಿಡುತ್ತೆ. ಹಾಗಾಗಿ ನಾವು ಏನು ನಮ್ಮ ಮಂಗಳೂರಲ್ಲಿ ದಾಸಾಹಿತ್ಯ ಸೇವಾ ಪ್ರತಿಷ್ಠಾನ ಏನು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದೆ, ಅವ್ರ ಮೊದಲನೇ ರಿಕ್ವೆಸ್ಟ್ ಅಥವಾ ಕಂಡೀಷನ್ ಅಂತಲೂ ಹೇಳ್ಬೋದು ನೀವು. ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ತಾವು ಹಾಡಬೇಕಾದ್ರೆ ಹಾಡೋಕ್ಕಿಂತ ಮುಂಚೆ ಕೃತಿ ರಚನೆಗಾರರು ಯಾರು, ಅವರ ಅಂಕಿತ ಯಾವುದು, ಮತ್ತು ಆ ಯಾರು ಇದು ರಚನೆಗಾರರ ಬಗ್ಗೆ ಒಂದು ಎರಡು ನಿಮಿಷ ಮಾತಾಡಬೇಕು, ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು. ಜೊತೆಗೆ ಆ ಕೃತಿ ಅಥವಾ ಕೀರ್ತನೆಯ ಸಾಹಿತ್ಯದ ಸಾರವನ್ನು ಒಂದು ಜಿಸ್ಟ್ ಒಂದು ಸಮ್ಮರಿ ಒಂದು ಎರಡು ನಿಮಿಷದ ತನಕ ಹೇಳಿ ಮತ್ತೆ ನೀವು ಹಾಡಿ ಅಂತ. ಇದು ಅದ್ಭುತ ಯಶಸ್ಸನ್ನು ಕಂಡಿದೆ ಬಂಧುಗಳೇ ಇದು. ಹಾಗೆ ಈ ಒಂದು ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಭಾಳ ಸಂತೋಷ ಅಂದರೆ ಇವತ್ತಿನ ದಿವಸ ನಮ್ಮದೇ ನಮ್ಮ ನೆಚ್ಚಿನ ಮೆಚ್ಚಿನ ಗುರುಗಳಾದಂಥ ವಿದ್ಯೇಶ ತೀರ್ಥರ ಅವರೇ ಸ್ವತಃ ರಚನೆ ಮಾಡಿದಂಥ ವಿದ್ಯೇಶ ವಿಠಲ ಅಂತ ಅಂಕಿತದಿಂದ ಮುನ್ನೂರಕ್ಕೂ ಹೆಚ್ಚು ಕೃತಿಗಳನ್ನ ರಚನೆ ಮಾಡ ಮಾಡಿದಾರಲ್ಲ, ಅದರಲ್ಲಿ ಕೆಲವು ಆಯ್ದ ಕೀರ್ತನೆಗಳನ್ನ ಇವತ್ತು ಇಲ್ಲಿ ಹಾಡಲಿಕ್ಕಿದ್ದಾರೆ. ಇದನ್ನು ಹಾಡಲಿಕ್ಕೆ ದೂರದ ಬೆಂಗಳೂರಿನಿಂದ ಅವರು ಏನೂ ಅಪೇಕ್ಷೆ ಮಾಡಿಲ್ಲ, ನೆನ್ಪಿಟ್ಕೊಳ್ಳಿ, ಗುರುಗಳ ಮೇಲಿನ ಭಕ್ತಿಯಿಂದ, ಶ್ರದ್ಧೆ, ಅವರ ಭಕ್ತಿಯಿಂದಲೇ ಬೇಡ ಅಂತ ಏನು ಕೊಡಬೇಡಿ ನೀವು ಅಲ್ಲ. ಇಂಥವ್ರು ಸ್ವಾಮಿಗಳೇ ನಮ್ಮ ವಿದ್ಯುರವರು ಭಾಳ ಹೆಮ್ಮೆ ನಮಗೆಲ್ಲ. ನಮ್ಗೆ ಈ ಶ್ರಮ ಸಾರ್ಥಕ ಅಂತ ಅನ್ನಿಸ್ಬಿಡುತ್ತೆ. ಈಗಿನ ಕಾಲದಲ್ಲಿ ಪ್ರತಿಯೊಂದಕ್ಕೂ ನಾವು ಕೇಳುವಂಥ, ನಾವು ಕೊಡುವಂಥ ಪರಿಸ್ಥಿತಿ ಇರಬೇಕಾದ್ರೆ ಏನು ಬೇಡ, ಗುರುಗಳು ಭಕ್ತಿನ ಸಾಕು, ಅವ್ರ ದರ್ಶನವೇ ಸಾಕು ಅಂತೇಳಿ ದೂರದ ಬೆಂಗಳೂರಿಂದ ನಿನ್ನೆ ರಾತ್ರಿ ಹೊರಟು ಬಂದು ಇವತ್ತು ನೈಟ್ ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗಬೇಕು. ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ವೀಣಾ ಕಲಾವಿದರಲ್ಲಿ ಒಬ್ಬರು. ಅವ್ರ ಬಗ್ಗೆ ತುಂಬ ಇದೆ, ತುಂಬ ದೊಡ್ಡ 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 ಅವಾರ್ಡ್ಸ್ ಎಲ್ಲ ಬಂದಿದೆ. ನಮ್ಮ ಭಂಡಾರಕೇರಿ ಮಠದಿಂದಲೂ ಕೂಡ ಅವ್ರಿಗೆ ಅವಾರ್ಡ್ಸ್ ಬಂದಿದೆ. ಮೇಡಮ್ ಅದೆಲ್ಲ ಮತ್ತೆ ಹೇಳಬೇಕಾ?
ಹಾಗೆ ಅವರು ಕರ್ನಾಟಕ ಸಂಗೀತ musically she is a rank holder. ಆಮೇಲೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಶಿಷ್ಯಂದಿದ್ದಾರೆ. ಆನ್ಲೈನ್ ಇದೆ, ಆಫ್ಲೈನ್ ಕೂಡ ಅವರು ಟೀಚಿಂಗ್ ಮಾಡಿ ವೀಣೆನೂ ಮಾಡ್ತಾರೆ ಮತ್ತು ವೋಕಲ್ ಸಂಗೀತ ಕೂಡ ಕ್ಲಾಸಸ್ ಮಾಡ್ತಾ ಇದ್ದಾರೆ. ತುಂಬ ಬಾ ಇದೆಲ್ಲಕ್ಕಿಂತ ಹೆಚ್ಚಾಗಿ ಅತ್ಯಂತ ನಿಗರ್ವಿ. ಇಷ್ಟು ದೊಡ್ಡ ಸಾಹಿ ಅವರ ಸಾಹಿತ್ಯದ ಭಂಡಾರ ಇದ್ದರೂ ಕೂಡ ಇವತ್ತು ನಮ್ಮನೇಲಿ ಉಳ್ಕೊಂಡಿದ್ರು ನಮಗೆ ಸಂಕೋಚ ಆಗ್ತಿತ್ತು, ಏನು ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲಲ್ಲ ಅಂತೇಳಿ. ಇವತ್ತು ನಮ್ಮ ಭಾಗ್ಯ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಗುರುಗಳು ಹೇಗೋ ಅವರ ಶಿಷ್ಯನೂ ಹಾಗೆ. ಹಾಗಾಗಿ ಇವತ್ತು ದಿವಸ ಆ ಕಾರ್ಯಕ್ರಮ ನೀಡಲಿಕ್ಕಿದ್ದಾರೆ. ಇನ್ನು ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಹೋಗಲ್ಲಮ್ಮ. ಸೊ ಇವತ್ತಿನ ಇದಕ್ಕೆ ಇನ್ನೊಂದು ವಿಶೇಷ ಅಂತಂದರೆ, ಒಂದು ನಾನು ಗುರುಗಳ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ. ನಾನು ಮೊದಲೇ ಹೇಳಿದ್ನಲ್ಲ, ಈ ಸಾಹಿತ್ಯ ಸಂಗೀತ ಒಟ್ಟೊಟ್ಟಿಗೆ ಹೋಗಬೇಕು, with two faces of a coin ಥರ ಇದ್ದಾವೆ. ಸಾಹಿತ್ಯ ಇವರು ಹಾಡ್ತಾರೆ, ಸಂಗೀತ ಕೊಡ್ತಾರೆ, ಆ ಸಾಹಿತ್ಯಕ್ಕೊಂದು ಅರ್ಥ, ಒಂದು ವ್ಯಾಕರಣ, ಇದು ವ್ಯಾಖ್ಯಾನ ಬೇಕು ಅಂತ ಕೇಳಿದಾಗ ಅದಕ್ಕೆ ನಾನು ಗುರುಗಳನ್ನೇ ರಿಕ್ವೆಸ್ಟ್ ಮಾಡಿದೆ, ಅವ್ರಿಗೆ ಪ್ರಾರ್ಥನೆ ಮಾಡಿಕೊಂಡೆ, ನೀವು ವ್ಯಾಖ್ಯಾನ ನೀವು ಕೊಡಿ ಅಂತ. ಭಾಳ ಸಂತೋಷದಿಂದ ಒಪ್ಕೊಂಡ್ರು. ಈಗ ಗುರು ಶಿಷ್ಯರ ಈ ಒಂದು ಅದ್ಭುತ ಕಾರ್ಯಕ್ರಮ ಈಗ ನಡೀಲಿಕ್ಕಿದೆ. ಶಿಷ್ಯ ಹಾಡ್ತಾರೆ, ಗುರುಗಳು ಅದಕ್ಕೆ ವ್ಯಾಖ್ಯಾನ ಕೊಡ್ತಾರೆ, ನಾವೆಲ್ಲ ಆನಂದಿಸ್ತೇವೆ. ನಮಸ್ಕಾರ.
ಸ್ವಾಮೀಜಿಯವರು ಬಂದ ಕೂಡಲೇ ಶಾರದೆಗೆ ಆರತಿ ಮಾಡಬೇಕು ಅಂತ ಹೇಳಿದ್ದಾರೆ. ದಯವಿಟ್ಟು ಐದು ಸಂಸ್ಥೆಯ ಮುಖ್ಯಸ್ಥರು ಬರಬೇಕು. ಶಾರದಾ ವಿದ್ಯಾಲಯದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪುರಾಣಿಕರು, ಕಲ್ಕೂಸರು ಹಾಗೂ ಎಸ್ ಕೆ ಡಿ ಬಿ ಅಧ್ಯಕ್ಷರು, ವಿಪ್ರ ಸಮಾಗಮದ ಅಧ್ಯಕ್ಷರು, ಶೇಷಾದ ಅಧ್ಯಕ್ಷರು ಬಿ ಎಸ್ ಸುಬ್ರಹ್ಮಣ್ಯರಾವ್ ಎಲ್ಲ ವೇದಿಕೆಗೆ ಬಂದು, ದಾಸ ಸಾಹಿತ್ಯದ ಮುಖ್ಯಸ್ಥರು ದಯವಿಟ್ಟು ಬನ್ನಿ, ಹಾಗೂ ಶುಭ ಸಂತೋಷ್ ಕೂಡ ದಯವಿಟ್ಟು ಬನ್ನಿ. ಅವರು ಎಲ್ಲ ವಿಷಯದಲ್ಲಿ ನಾನು ನೋಡಿದ್ದೇನೆ. ಇವತ್ತು ಮಧ್ಯಾಹ್ನ ಊಟ ಊಟ ಕಡಿಮೆ ಮಾಡಿದರೆ ಸಂಗೀತ ಬರ್ತದೆ ಕಾಣ್ತಿದೆ. ಏನು ಮಾಡಿರಲಿಲ್ಲ, ಮತ್ತೆ ನಾವೇ ಊಟ ಮಾಡಿದೆವು, ಅವರು ಊಟ ಮಾಡಿರಲಿಲ್ಲ. ಬನ್ನಿ ಶೇಷ, ನಮ್ಮ ಸಂಚಾಲಕರು ಗುರುಪ್ರಸಾದ್ ಮತ್ತು ಯೋಗೀಶ್ ಬನ್ನಿ, ಮನೆ ಮನೆಗಳ ಸಂಚಾಲಕರು ಬೇಗ ದಯವಿಟ್ಟು. ಮಂಗಳಾರತಿ ಆದ ತಕ್ಷಣ ಮತ್ತೆ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಮಾಡಲಿಕ್ಕಿದ್ದೇವೆ. ಮತ್ತೆ ವಿಪ್ರ ಸಮಾಗಮದ ಆಫೀಸ್ ಬೇರರ್ಸ್ ಬನ್ನಿ ಒಂದ್ಸಲ.
ಸಂಸ್ಥೆಯ ಡೈರೆಕ್ಟರ್ಸ್ ಇದ್ರೆ ಬನ್ನಿ. ಸಂಗೀತದ ವೈದ್ಯರು ಶೇಷಾದ್ರಿ ಹೇಗೆ? ವೇದಿಕೆಯನ್ನು ವೇದಿಕೆಯನ್ನು ಕಲಾವಿದರು ತಯಾರುಗೊಳಿಸಬೇಕು ಎಂದು ವಿನಂತಿಸ್ತಾ ಇದ್ದೇವೆ. ಶುಭಾ ಸಂತೋಷ್ ಅವರು ಗಾಯಕರಾಗಿದ್ದಾರೆ. ಮೃದಂಗದಲ್ಲಿ ಪವನ್ ಕೃಷ್ಣ ಇದ್ದಾರೆ, ವಯಲಿನಲ್ಲಿ ತನ್ಮಯ ಕೃಷ್ಣ ಅವರಿದ್ದಾರೆ, ಆಮೇಲೆ ಸಹಗಾಯಕಿಯಾಗಿ ಪ್ರಸನ್ನ ಅವರಿದ್ದಾರೆ ಮತ್ತು ಭಾವಾರ್ಥ ಶಬ್ದಾರ್ಥವಾಗಿ ಶ್ರೀಪಾದರೆ ಮತ್ತು ಮುಂದುವರಿಸಲಿಕ್ಕಿದ್ದಾರೆ. ಈ ಮಧ್ಯದಲ್ಲಿ ನಮ್ಮ ಈ ಕಾರ್ಯಕ್ರಮದ ಆಯೋಜನೆ ಮಾಡಬೇಕು ಅಂತ ನಮಗೆಲ್ಲ ಮಾರ್ಗದರ್ಶನ ನೀಡಿದಂಥ ಡಾಕ್ಟರ್ ಎಂ ಬಿ ಪುರಾಣಿಕರು ಶುಭ ಹಾರೈಸಬೇಕು ಎಂದು ವಿನಂತಿಸ್ತಾ ಇದ್ದೀವಿ. ಶುಭಾಶಂಸನೆಯೊಂದಿಗೆ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು ಎಂದು ವಿನಂತಿಸ್ತಾ ಇದ್ದೀವಿ.
ಆತ್ಮೀಯ ಭಗವದ್ಭಕ್ತರೇ, ಕಳೆದ ಒಂದು ತಿಂಗಳಿಗಿಂತಲೂ ಹೆಚ್ಚು ಮಂಗಳೂರಿನಲ್ಲಿ ನಮಗೆ ಒಂದು ಹಬ್ಬದ ವಾತಾವರಣ. ಯತಿಗಳು ವಿದ್ಯೇಶತೀರ್ಥರು ಇಲ್ಲಿ ಬಂದು ಮನೆ ಮನೆಗಳಿಗೆ ಹೋಗಿ ಭಗವದ್ಗೀತೆ ಭಾಗವತವನ್ನು ಪ್ರವಚನ ಮಾಡ್ತಕ್ಕಂಥ ಅತ್ಯಂತ ಅಪೂರ್ವವಾದಂಥ ಒಂದು ಅವಕಾಶ. ಸಾಮಾನ್ಯ ಜನರ ಮನೆಗೆ ಹೋಗಿ ಜನ ಅವರಿಗೆ ಆಶೀರ್ವಾದ ಮಾಡಿ ಆ ಮನೆಯ ಮಂದಿಗೆಲ್ಲ ಶುಭವಾಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ನಮಗೆ ಗೊತ್ತಿರಲಿಲ್ಲ, ಭಾಗವತಾಶ್ರಮ ಎನ್ನತಕ್ಕಂಥ ಒಂದು ಆಶ್ರಮವನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಿ ಅದರ ಮುಖೇನ ಭಾಗವತದ ಪ್ರಚಾರವನ್ನು ಪ್ರಸರಣವನ್ನು ಮಾಡುವಂಥ ಕೈಂಕರ್ಯದ ಜೊತೆ ದಾಸ ಸಾಹಿ ಸಾಹಿತ್ಯವನ್ನು ಕೂಡ ರಚಿಸಿ, ಭಕ್ತಿಗೀತೆಗಳನ್ನು ಆ ರಚಿಸಿ ಅದನ್ನು ಹೇಳಿಸುವಂಥ ಒಂದು ದೊಡ್ಡ ಕೆಲಸವನ್ನು ಗುರುಗಳು ಮಾಡ್ತಾ ಇದ್ದಾರೆ. ಇವತ್ತು ದೂರದ ನಮ್ಮ ಬೆಂಗಳೂರಿನಿಂದ ಎಲ್ಲ ಕಲಾವಿದರು ಬಂದಿದ್ದಾರೆ. ನಾವೆಲ್ಲ ಆತುರಾಗಿದ್ದೇವೆ. ಇದು ಮಾತಿಗೆ ಸಮಯ ಅಲ್ಲ, ನಾನು ಇಷ್ಟೇ ಮಾಡ್ತೇನೆ. ಇಂತಹ ಯತಿ ಶ್ರೇಷ್ಠರನ್ನು ಪಡೆದಂತಹ ನಾವು ಕನ್ನಡದವರು ಮತ್ತು ಭಾರತೀಯರು ಪುಣ್ಯವಂತರು ಅಂತ ಹೇಳ್ತಾ ಗುರುಗಳಿಗೆ ಎಲ್ಲ ಕಲಾವಿದರಿಗೂ ಕೂಡ ಕಲಾಮಾತೆಯಿಂದ ಆಶೀರ್ವಾದ ಮಾತನ್ನು.
ಈಗಾಗಲೇ ಹೇಳಿದ್ದಾರೆ, ಎಲ್ಲರೂ ಕೇಳಿದ್ದೀರಿ. ಮೃದಂಗದಲ್ಲಿ ಪವನ್ ಕೃಷ್ಣ ಕೊಳಲು ಮತ್ತು ವೇದ ಅದನ್ನು ಕೂಡ ಅದರ ಜೊತೆ ಇಂಜಿನಿಯರ್ ಅವನು ಪವನ್ ಕೃಷ್ಣ ನಮ್ಮ ಜೊತೆ ಇದ್ದಾರೆ. ಸಹಗಾಯಕಿಯಾಗಿ ಪ್ರಸನ್ನ ಅವರಿದ್ದಾರೆ. ತನ್ಮಯ ಕೃಷ್ಣ ವಾಯಲಿನಲ್ಲಿದ್ದಾರೆ. ಪುತ್ತೂರು ಉಪರಂಗಳದವರು. ಹೀಗೆ ಎಲ್ಲ ಕೂಟದವರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ನೇರವಾಗಿ ಕಾರ್ಯಕ್ರಮ ಸುಮಾರು ಒಂದು ಏಳು ಮುಕ್ಕಾಲರ ತನಕ ಇಲ್ಲಿ ಸಂಗೀತ ಕಾರ್ಯಕ್ರಮ, ಎಂಟು ಗಂಟೆಗೆ ಉಪಸಂಹಾರ ಎಲ್ಲ ಮಾಡಿಬಿಡ್ತೇವೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರ ಸ್ವಾಗತ ನೀಡ್ತಾ ಪ್ರಾರಂಭಿಸಿಕೊಡ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಗುಣರತ್ನಧಾಮ ಶ್ಯಾಮ ಸುಂದರ ನೀರವದ್ಯ ಸುಗುಣರತ್ನಧಾಮ ರಾಮಾಲಯದಿ ನೀಡು ಎನಗೆ ತವ ಭವ್ಯ ನಾಮ ಶ್ಯಾಮ ಸುಂದರ ನೀರವದ್ಯ ಸುಗುಣರತ್ನಧಾಮ ಸುಗುಣರತ್ನಧಾಮ ಎಕೋ ಕಡಿಮೆ. ಸುಗುಣರತ್ನಧಾಮ ಸುಗುಣರತ್ನಧಾಮ.